ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 22/4/25. ಬೊಲ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ನಿಕಲ್ನ ಸಮಯ ಮಸ್ತ್ ಅಮೂಲ್ಯವಾದುಂಡು. ಇಂದೆಟ್ ನಿಕುಲು ಬಾಬಾಗ ಸಂಪೂರ್ಣ ಸಹಯೋಗಿಯಾಲೆ. ಸಹಯೋಗಿ ಜೋಕುಲೆ ಶ್ರೇಷ್ಠ ಪದವಿಯನ್ನು ಪಡೆಪೇರು. ಪ್ರಶ್ನೆ: ಸೇವಾಧಾರಿ ಜೋಕುಲು ವಾ ನೆಪನು ಪಂಡ್ರೆ ಸಾಧ್ಯ ಇಜ್ಜಿ? ಉತ್ತರ: ಬಾಬಾ ಮುಲ್ಪ ದೊಂಬುಂಡು ಬೊಕ್ಕ ಮುಲ್ಪ ಚಳಿ ಉಂಡು, ಐನೆರ್ದವರ ಸರ್ವಿಸ್ ಮಲ್ಪುಜಿ ಪಂದ್ ಸೇವಾಧಾರಿ ಜೋಕುಲು ಸೇವೆ ನೆಪ ಪನ್ಪುಜೆರು. ಒಂತೆ ಬೆಚ್ಚ ಆಂಡ ಅತ್ತಂಡ ಚಳಿ ಆಂಡ ಪಂದಿತ್ತಂಡ ಇಂದೆಟ್ ನಾಜೂಕಾಯರ ಬಲ್ಲಿ. ಎಂಕ್ಲೆರ್ದ್ ಸಹನೆ ಮಲ್ಪೆರೆಗ್ ಆಪುಜಿ ಪಂದತ್. ಈ ದುಃಖ ಧಾಮೊಡು ಸುಖ ದುಃಖ ಬೆಚ್ಚ ಚಳಿ ನಿಂದ ಸ್ತುತಿ ಮಾತೆಲ್ಲ ಸಹನೆ ಮಲ್ಪೊಡಾಪುಂಡು. ಐನೆರ್ದವರ ನೆಪ ಪಂಡ್ರೆ ಬಲ್ಲಿ. ಗೀತೆ: ಧೈರ್ಯನು ತಾಲು ಮಾನವ. ಓಂ ಶಾಂತಿ. ಸುಖ ಬೊಕ್ಕ ದುಃಖ ಪಂದು ಒಯ್ಕ್ ಪನೊಡಾಪುಂಡು ಪನ್ಪುನೆನ್ ಜೋಕುಲೆ ತೆರಿಯೊಂದರು. ಈ ಜೀವನೊಡು ಸುಖ ಬೊಕ್ಕ ದುಃಖ ಏಪ ತಿಕ್ಕುಂಡು ಪನ್ಪುನೆನ್ ಕೇವಲ ನಿಕುಲು ಬ್ರಾಹ್ಮಣರೇ ನಂಬರ್ ವಾರು ಪುರುಷಾರ್ಥದ ಅನುಸಾರ ತೆರಿಯೊಂದರು. ಇಂದು ದುಃಖದ ಪ್ರಪಂಚವಾದುಂಡು. ಇಂದೆಟ್ಟು ಒಂತೆ ಸಮಯಗಾದ ಸುಖ ದುಃಖ ನಿಂದ ಸ್ತುತಿ ಮಾತೆಲ್ಲ ಸಹನೆ ಮಲ್ಪೊಡಾಪುಂಡು. ಇಂದೆರ್ದು ಮಾತೆರ್ದಲ ಪಾರ ಅವಡಾಪುಂಡು. ಕೆಲವರೆಗ್ ಒಂತೆ ಬೆಚ್ಚ ಆಂಡಲ ಅತ್ತಂಡ ದೊಂಬು ಆಂಡಲ ಸಹ ಎಂಕ್ಲೆರ್ದ್ ಆಪುಜಿ ಪಂದ್ ಪನ್ಪೆರು. ಇತ್ತೆ ಜೋಕುಲಂತೂ ಸೆಕೆ ಉಪ್ಪಡು ಅತ್ತಂಡ ಚಳಿ ಉಪ್ಪಡು ಸೇವೆ ಮಲ್ಪೊಡತ್ತೆ. ಈ ಸಮಯಡು ಅಲ್ಪ ಸ್ವಲ್ಪ ದುಃಖ ಆಂಡಲ ಇಂದು ಪೊಸ ಪಾತೆರತ್ತು. ಈ ಪ್ರಪಂಚನೇ ದುಃಖವಾದುಂಡು. ಇತ್ತೆ ನಿಕುಲು ಜೋಕುಲು ಸುಖ ಧಾಮೊಡು ಪೋಪುನ ಪುರುಷಾರ್ಥ ಮಲ್ಪೊಡಾಪುಂಡು. ಇಂದು ನಿಕಲ್ನ ಅತ್ಯಮೂಲ್ಯವಾಯಿನ ಸಮಯವಾದುಂಡು. ಇಂದೆಟ್ಟು ನೆಪ ಪನ್ಪುಲೆಕ ಇಜ್ಜಿ. ಬಾಬಾ ಸೇವಾಧಾರಿ ಜೋಕುಲೆಗಾದೆ ಪನ್ಪೆರು. ಏರು ಸೇವೆ ಪಂಡ ದಾದ ಪನ್ಪುನೆನ್ ತೆರಿಯೊಂಜೆರೋ ಅಕಲೆರ್ದು ದಾದ ಪ್ರಯೋಜನ. ಮುಲ್ಪ ಬಾಬಾ ಭಾರತನಾತೆ ಅತ್ತು ಇಡೀ ವಿಶ್ವನೇ ಸುಖಧಾಮವಾದ ಮಲ್ಪೆರೆ ಬೈದೆರು. ಐನೆರ್ದವರ ಬ್ರಾಹ್ಮಣ ಜೋಕುಲೆ ಸಹಯೋಗಿಯಾದ ಪೊಡಾಪುಂಡು. ಬಾಬಾ ಬೈದೆರು ಪಂದಿತ್ತಂಡ ಆರ್ನ ಮತದಲಕ ನಡಪೊಡಾಪುಂಡು. ವಾ ಭಾರತ ಸ್ವರ್ಗವಾದಿತ್ತಂಡು ಅವು ಇತ್ತೆ ನರಕವಾದುಂಡು. ಐನು ಕೂಡ ಸ್ವರ್ಗವಾದ ಮಲ್ಪೊಡಾಪುಂಡು. ಇಂದು ಸಹ ಇತ್ತೆನೆ ಅರ್ಥ ಆದುಪ್ಪುಂಡು. ಸತ್ಯಯುಗೊಟ್ಟು ಈ ಪವಿತ್ರ ರಾಜರ್ನ ರಾಜ್ಯ ಇತ್ತಂಡು ಮಸ್ತ್ ಸುಖಿಯಾದಿತ್ತೇರು. ಐರ್ದು ಬೊಕ್ಕ ಈಶ್ವರಾರ್ಥವಾದ ದಾನ ಮಲ್ಪುನೆರ್ದವರ ಅಪವಿತ್ರ ರಾಜರ್ಲ ಸಹ ಆಪೇರು. ಐನೆರ್ದವರ ಅಕ್ಲಿಗ್ಲ ಶಕ್ತಿ ತಿಕ್ಕುಂಡು. ಇತ್ತೆಂತು ಪ್ರಜೆಕುಲ್ನ ಮಿತ್ತು ಪ್ರಜೆಕುಲ್ನ ರಾಜ್ಯವಾದುಂಡು. ಅಂಡ ಮೊಕುಲು ಏರ್ಲ ಭಾರತದ ಸೇವೆ ಮಲ್ಪೆರೆ ಸಾಧ್ಯ ಇಜ್ಜಿ. ಭಾರತ ಅತ್ತಂಡ ಇಡೀ ಪ್ರಪಂಚದ ಸೇವೆನ್ ಬೇಹದ್ದುದ ಬಾಬಾ ಒರಿಯೆ ಮಲ್ಪೆರು. ಇತ್ತೆ ಬಾಬಾ ಜೋಕುಲೆಗ್ ತೆರಿಪವೆರು, ಮಧುರ ಜೋಕುಲೆ ಇತ್ತೆ ಎನ್ನ ಜೊತೆ ಸಹಯೋಗಿಯಾಲೆ. ಬಾಬಾ ಏತು ಪ್ರೀತಿರ್ದು ತೆರಿಪದು ಕೊರ್ಪೆರು. ಇಂದಿನ ದೇಹಿ ಅಭಿಮಾನಿ ಜೋಕುಲೆ ತೆರಿಯೋನುವೆರು. ದೇಹಾಭಿಮಾನಿಲು ಸಹಯೋಗ ಸಹಯೋಗನ್ ದಾದ ಕೊರ್ಪೆರ್. ದಾಯೆ ಪಂಡ ಮಾಯೆದ ಬಂಧನೊಡು ತಿಕ್ಕುದು ಬೂರ್ದೆರ್. ಇತ್ತೆ ಬಾಬಾ ಆದೇಶ ಕೊರ್ತೆರ್, ಮಾತೆರ್ನಲ ಮಾಯೆದ ಬಂಧನೊಡ್ದು ಗುರುಕುಲ್ನ ಬಂಧನೊಡ್ದು ಬುಡ್ಪಲೆ. ನಿಕಲ್ನ ಕರ್ತವ್ಯನೇ ಇಂದು ಆದುಂಡು. ಬಾಬಾ ತೆರಿಪೆರ್ ಏರ್ ಎಂಕ್ ಸಹಯೋಗಿ ಆದುಪ್ಪೆರೋ ಅಕುಲೇ ಪದವಿನ್ ಪಡೆಪೆರ್. ಬಾಬಾ ಸ್ವಯಂ ಎದುರುಡು ಪನ್ಪೆರ್, ಯಾನ್ ಸಾಧಾರಣವಾದುಪ್ಪುನ ಕಾರಣ ಏರಾದುಲ್ಲೆನೋ ಎಂಚೊಲ್ಲೆನೋ ಅಂಚನೆ ಎನನ್ ಯಥಾರ್ಥವಾದ್ ತೆರಿಯೊಂದಿಜೆರ್. ಬಾಬಾ ಎನನ್ ಎಂಕ್ಲೆನ್ ವಿಶ್ವದ ಮಾಲೀಕ ಆದ್ ಮಲ್ಪೆರ್ ಪನ್ಪುನೆನ್ ತೆರಿಯೊಂದಿಜೆರ್. ಈ ಲಕ್ಷ್ಮೀನಾರಾಯಣೆರ್ ವಿಶ್ವದ ಮಾಲೀಕ ಆದುಲ್ಲೆರ್ ಪನ್ಪುನೆನ್ ತೆರಿದಿಜೆರ್. ಮೊಕುಲು ಎಂಚ ರಾಜ್ಯನ್ ಪಡೆತೆರ್ ಕುಡ ಎಂಚ ಕಳೆವೊಂಡೆರ್ ಪನ್ಪುನೆನ್ ನಿಕುಲು ಇತ್ತೆ ತೆರಿಯೊಂದರ್. ಮನುಷ್ಯರ್ನವು ಸಂಪೂರ್ಣ ತುಚ್ಛ ಬುದ್ಧಿಯಾದುಂಡು. ಇತ್ತೆ ಬಾಬಾ ಮಾತೆರ್ನಲ ಬುದ್ಧಿದ ಬೀಗೊನು ದೆಪ್ಪೆರೆ ಕಲ್ಲು ಕಲ್ಲು ಬುದ್ಧಿದಕ್ಲೆರ್ದ್ ಪಾರಸ ಬುದ್ಧಿಯಾದ್ ಮಲ್ಪೆರೆ ಬೈದೆರ್. ತೆರಿಪೆರ್ ಜೋಕ್ಲೆ ಇತ್ತೆ ಸಹಯೋಗಿಯಾಲೆ. ಮುಸಲ್ಮಾನೆರ್ನವು ಖುದಾನ ಸೇವೆದಾರಿ ಪಂದ್ ಪನೊನುವೆರ್. ಆಂಡ ಅಕುಲು ದಾದ ಸಹಯೋಗಿಯಾದುಪ್ಪುಜೆರ್. ಖುದಾ ಬತ್ತುದು ಏರೆನ್ ಪಾವನ ಮಲ್ಪೆರೋ ಅಕ್ಲೆಗೇ ತೆರಿಪವೆರ್. ಇತ್ತೆ ಬೇತೆ ಅಕ್ಲೆನ್ಲ ತಮ್ಮ ಸಮಾನಾದ್ ಮಲ್ತುದು ಶ್ರೀಮತ್ ಲೆಕ್ಕ ನಡಪುಲೆ. ಪಾವನ ಸ್ವರ್ಗವಾಸಿಯಾದ್ ಮಲ್ಪೆರೆಗಾದೇ ಬಾಬಾ ಬೈದೆರ್. ನಿಕುಲು ಬ್ರಾಹ್ಮಣ ಜೋಕ್ಲೆಗ್ ತೆರಿದುಂಡು ಇಂದು ಮೃತ್ಯುಲೋಕವಾದುಂಡು. ಕುಲ್ದು ಕುಲ್ದಿತ್ತಿಲೆಕನೆ ಆಕಸ್ಮಿಕ ಮೃತ್ಯು ಆದುಪ್ಪುಂಡು. ಆಯಿರ್ದಾವರ ಎಂಕುಲು ದಾಯೆಗ್ ಸುರುಕೆ ಪರಿಶ್ರಮ ಮಲ್ತುದು ಬಾಬಾರ್ದ ಪೂರ್ಣ ಆಸ್ತಿನ್ ಪಡೆದು ಎಂಕಲ್ನ ಭವಿಷ್ಯ ಜೀವನನ್ ರೂಪಿಸಯೆರೆ ಬಲ್ಲಿ. ಮನುಷ್ಯರ್ನ ವಾನಪ್ರಸ್ಥ ಸ್ಥಿತಿಯಾದುಪ್ಪುನಗ ಇತ್ತೆ ಎಂಕುಲು ಭಕ್ತಿಡ್ ಉಪ್ಪೊಡು ಪಂದ್ ತೆರಿವೆರ್. ಓಡೆ ಮುಟ್ಟ ವಾನಪ್ರಸ್ಥ ಸ್ಥಿತಿಯಾದುಪ್ಪುಜೋ ಅಡೆ ಮುಟ್ಟಗ್ಲ ಹೆಚ್ಚಾದ್ ಕಾಸು ಸಂಪಾದನೆ ಮಲ್ಪುವೆರ್. ಆಂಡ ಇತ್ತೆ ನಿಕಲ್ನ ಮಾತೆರ್ನಲ ವಾನಪ್ರಸ್ಥ ಸ್ಥಿತಿಯಾದುಂಡು. ಐನೆರ್ದಾವರ ದಾಯೆಗ್ ಬಾಬಾಗ್ ಸಹಯೋಗಿಯಾದುಪ್ಪೆರೆ ಬಲ್ಲಿ. ಎಂಕುಲು ಬಾಬಾಗ್ ಸಹಯೋಗ ದುಪ್ಪೊನೆ ಪಂದ್ ತಮ್ಮ ಹೃದಯರ್ದ್ ಕೇನೊನೊಡು. ಸೇವಾಧಾರಿ ಜೋಕುಲಂತೂ ಪ್ರಸಿದ್ಧ ಆದುಲ್ಲೆರ್. ಎಡ್ಡೆ ಪರಿಶ್ರಮ ಮಲ್ಪುವೆರ್. ಯೋಗಡು ಉಪ್ಪುನಗನೇ ಸೇವೆ ಮಲ್ಪೆರೆ ಸಾಧ್ಯ. ನೆನಪುದ ಶಕ್ತಿರ್ದ್ ಇಡೀ ಪ್ರಪಂಚನು ಪವಿತ್ರ ಆದ್ ಮಲ್ಪೊಡಾಪುಂಡು. ಇಡೀ ವಿಶ್ವನು ಪಾವನ ಮಲ್ಪೆರೆ ನಿಕುಲು ನಿಮಿತ್ತ ಆದುಲ್ಲರ್. ಕೂಡ ನಿಕುಲೆಗಾದ್ ಪವಿತ್ರ ಪ್ರಪಂಚ ಅವಶ್ಯವಾದ ಬೋಡು. ಆಯ್ನೆರ್ದ್ ಅವರನೆ ಇತ್ತೆ ಪತಿತ ಪ್ರಪಂಚದ ವಿನಾಶ ಆಯೆರೆಂಡು. ಇತ್ತೆ ಮಾತೆರೆಗ್ಲ ಇಂದುವೇ ಪಾತೆರನು ತೆರಿಪಾವೊಂದುಪ್ಪುಲೆ. ದೇಹಾಭಿಮಾನನು ಬುಡ್ಲೆ, ಒರಿ ಬಾಬನ ನೆನಪು ಮಲ್ಪುಲೆ. ಆರೇ ಪತಿತ ಪಾವನ ಆದುಲ್ಲೆರ್. ಮಾತೆರ್ಲ ಅರೆನೆ ನೆನಪು ಮಲ್ಪುವೆರ್. ಸಾಧು ಸಂತ ಇಂಚಿನಕುಲು ಮಾತೆರ್ಲ ತಮ್ಮ ಬಿರೆಲ್ನ್ ಮಿತ್ತ್ ತೋಜಿಪಾದ್ ಪನ್ಪೆರ್, ಪರಮಾತ್ಮೆ ಒರಿಯೇ ಆದುಲ್ಲೆರ್. ಆರೇ ಮಾತೆರೆಗ್ಲ ಸುಖ ಕೊರ್ಪುನಾರಾದುಲ್ಲೆರ್. ಈಶ್ವರ ಅತ್ತಂಡ ಪರಮಾತ್ಮೆ ಪಂದ್ ಪಂಡುದು ಬುಡ್ಪೆರ್. ಆಂಡ ಅರೆನ್ ಏರ್ಲ ತೆರಿಯೊಂದಿಜೆರ್. ಕೆಲವರು ಗಣೇಶನ, ಕೆಲವರು ಹನುಮಂತನ, ನನ ಕೆಲವರು ತಮ್ಮ ಗುರುಕುಲೆನ್ ನೆನಪು ಮಲ್ತೊಂದುಪ್ಪೆರ್. ಇತ್ತೆ ನಿಕ್ಲೆ ತೆರಿದುಂಡು ಅವು ಮಾತಲ ಭಕ್ತಿ ಮಾರ್ಗ ಆದುಂಡು. ಭಕ್ತಿ ಮಾರ್ಗಲ ಸಹ ಅರ್ಧ ಕಲ್ಪನೆ ನಡಪುಂಡು. ಮಲ್ಲ ಮಲ್ಲ ಋಷಿ ಮುನಿಕುಲು ಮಾತೆರ್ಲ ಸಹ ಗೊತ್ತುಜ್ಜಿ ಗೊತ್ತುಜ್ಜಿ ಪನ್ಪೆರ್ ಪನೊಂದು ಬೈದೆರ್. ರಚಯಿತ ಬೊಕ್ಕ ರಚನೆನ್ ಎಂಕುಲು ತೆರಿಯೊಂದಿಜ ಪಂದ್ ಪನ್ಪೆರ್. ಬಾಬಾ ತೆರಿಪೆರ್ ಅವರ್ ಅಕುಲಂತೂ ತ್ರಿಕಾಲದರ್ಶಿಲತ್ತು ಬೀಜರೂಪ ಬೊಕ್ಕ ಜ್ಞಾನ ಸಾಗರ ಅಂತೂ ಒರಿಯೇ ಆದುಲ್ಲೆರ್.
ಆರು ಭಾರತೊಡೆ ಬರ್ಪೆರು, ಶಿವ ಜಯಂತಿನ ಆಚರಣೆ ಮಲ್ಪೆರು, ಬೊಕ್ಕ ಗೀತಾ ಜಯಂತಿನ ಆಚರಣೆ ಮಲ್ಪೆರು. ಐನೆರ್ದವರ ಕೃಷ್ಣನು ನೆನಪು ಮಲ್ಪೆರು. ಶಿವನು ತೆರಿಯೊಂದಿಜೆರು. ಶಿವಬಾಬಾ ತೆರಿಪವೆರು, ಪತಿತ ಪಾವನ ಜ್ಞಾನ ಸಾಗರ ಯಾನಾದುಲ್ಲೆ. ಇಂದೆನು ಕೃಷ್ಣಗ್ ಪಂಡ್ರೆ ಸಾಧ್ಯ ಇಜ್ಜಿ. ಗೀತೆದ ಭಗವಂತೆ ಏರು. ಇದು ಮಸ್ತ್ ಎಡ್ಡೆ ಚಿತ್ರವಾದುಂಡು. ಬಾಬಾ ಈ ಚಿತ್ರನು ಜೋಕುಲ್ನ ಕಲ್ಯಾಣಗಾದೆ ಮಲ್ಪವೆರು. ಶಿವ ಬಾಬನ ಮಹಿಮೆನು ಸಂಪೂರ್ಣವಾದ ಬರೆಯೋಡಾಪುಂಡು. ಮಾತ ಆಧಾರವ ಇಂದೆತ ಮಿತ್ತುಂಡು. ಮಿತ್ತಿರ್ದು ಏರು ಮಾತ ಆತ್ಮಲು ಬರ್ಪೆರೋ ಅಕುಲು ಪವಿತ್ರ ಆದುಪ್ಪೆರು. ಪವಿತ್ರ ಆವಂದಿನ ಹೊರತು ಏರ್ಲ ಪೋಯರೆ ಸಾಧ್ಯ ಇಜ್ಜಿ. ಮುಖ್ಯವಾಯಿನ ಪಾತೆರ ಪವಿತ್ರ ಆದುಪ್ಪುನಾದುಂಡು. ಅವು ಪವಿತ್ರ ಧಾಮವಾದುಂಡು. ಅಲ್ಪ ಮಾತ ಆತ್ಮಲು ಉಪ್ಪೆರು. ಮುಲ್ಪ ನಿಕುಲು ಪಾತ್ರನ ಅಭಿನಯ ಮಲ್ತೊಂದು ಅಭಿನಯ ಮಲ್ತೊಂದು ಪತಿತಾದುಲ್ಲರು. ಏರು ಮಾತೆರ್ದಲ ಹೆಚ್ಚಿನ ಪಾವನಾದುಲ್ಲರೋ ಅಕುಲೇ ಇತ್ತೆ ಪತಿತಾದುಲ್ಲೆರು. ಇತ್ತೆ ದೇವಿ ದೇವತಾ ಧರ್ಮದ ಪುದರೇ ಮರೆಯಾದು ಬುಡ್ತುಂಡು. ದೇವತಾ ಧರ್ಮದ ಬದಲಾದ ಹಿಂದೂ ಧರ್ಮ ಪಂದ್ ಪದರ್ನು ದೀತೆರು. ನಿಕುಲು ಜೋಕುಲು ಸ್ವರ್ಗದ ರಾಜ್ಯ ಭಾಗ್ಯನು ದೆತೊನೊಂದುಲ್ಲರು ಬೊಕ್ಕ ಕಳೆಯೊಂದುಲ್ಲರು. ಇಂದು ಸೋಲು ಬೊಕ್ಕ ಗೆಲುವುದ ಗೊಬ್ಬು ಆದುಂಡು. ಮಾಯರ್ದು ಸೋಪುನನೇ ಸೋಲು, ಮಾಯರ್ದು ಗೆಂದುನನೇ ಗೆಲುವಾದುಂಡು. ಮನುಷ್ಯರಂತೂ ರಾವಣನ ಈತ್ ಮಲ್ಲ ಚಿತ್ರನು ಏತೊಂಜಿ ಖರ್ಚು ಮಲ್ತುದು ಮಲ್ಪವೆರು. ಕುಡ ಒಂಜೇ ದಿನೊಟು ಐನ್ ಸಮಾಪ್ತಿ ಮಲ್ತು ಬುಡ್ಪೆರು. ದಾಯೆ ಪಂಡ ರಾವಣೆ ಶತ್ರು ಅತ್ತೆ. ಅಂಡ ಇಂದು ಅಂತೂ ಕೇವಲ ಗೊಂಬೆಯಾಟ ಆದ್ ಬುಡ್ತುಂಡು. ಶಿವಬಾಬನ ಚಿತ್ರನು ಮಲ್ಪದು ಪೂಜೆ ಮಲ್ತುದು ಕುಡ ಐನ್ ಹಾಕದು ಪುಡತುದು ಪಾಡುವೆರು. ದೇವಿಯರ್ನ ಚಿತ್ರನ್ಲ ಅವೇ ರೀತಿ ಮಲ್ತುದು ನೀರುಡು ಮುರ್ಕವೆರು. ಎಂಚಿನಲ್ಲ ತೆರಿಯೊನುಜೆರು. ಇತ್ತೆ ನಿಕುಲು ಜೋಕುಲು ಈ ಪ್ರಪಂಚದ ಚಕ್ರ ಎಂಚ ತಿರುಗುನು ಪಂದು ಬೇಹದ್ದುದ ಇತಿಹಾಸ ಭೂಗೋಳನು ತೆರಿಯೊಂದರು. ಸತ್ಯ ತ್ರೇತಯುಗದ ಬಗ್ಗೆ ಏರೆಗ್ಲ ಗೊತ್ತುಜ್ಜಿ. ದೇವತೆಲ್ನ ಚಿತ್ರನು ಸಹ ಹಾಳಾದ್ ತೋಜ್ಪದು ಬಿಡ್ತೇರು. ಬಾಬಾ ತೆರಿಪೆರು, ಮಧುರ ಜೋಕುಲೆ ವಿಶ್ವದ ಮಾಲೀಕಾಯರ ಬಾಬಾ ನಿಕುಲೆಗ್ ವಾ ವ್ರತನು ತೆರಿಪದೆರೋ ಆ ವ್ರತನು ದೀವೊನ್ಲೆ. ನೆನಪುಡಿತ್ತದು ಭೋಜನವನ್ನು ತಯಾರು ಮಲ್ಪುಲೆ. ನೆನಪುಡಿತದು ಭೋಜನ ಸ್ವೀಕಾರ ಮಲ್ಪುಲೆ. ಬಾಬಾ ತೆರಿಪೆರು, ಎನ್ನ ನೆನಪು ಮಲ್ಪುನೆರ್ದವರ ನಿಕುಲು ಕೂಡ ವಿಶ್ವದ ಮಾಲೀಕ ಆದುಪ್ಪರು. ಬಾಬಲ ಸಹ ಕೂಡ ಬೈದೆರು. ಇತ್ತೆ ಪೂರ್ಣವಾದ ವಿಶ್ವದ ಮಾಲೀಕ ಆವಡಾಪುಂಡು. ಐನೆರ್ದವರ ಮಾತಾಪಿತರನ ಅನುಸರಣೆ ಮಲ್ಪುಲೆ. ಕೇವಲ ಬಾಬಾ ಒರಿಯೇ ಉಪ್ಪೆರೆ ಸಾಧ್ಯ ಇಜ್ಜಿ. ಸನ್ಯಾಸಿಲ ಸಹ ಪನ್ಪೆರು, ಎಂಕುಲು ಮಾತೆರ್ಲ ಅಪ್ಪಾದುಲ್ಲ, ಆತ್ಮನೇ ಪರಮಾತ್ಮ ಆದುಂಡು ಪನ್ಪುನವು ತಪ್ಪಾದು ಬುಡ್ಪುಂಡು. ಮುಲ್ಪ ಮಾತಾಪಿತ ರಡ್ಜನ್ಲ ಪುರುಷಾರ್ಥ ಮಲ್ತೊಂದುಲ್ಲೆರ್. ಮಾತಾಪಿತನ ಅನುಸರಣೆ ಮಲ್ಪುಲೆ ಪನ್ಪುನ ಶಬ್ದಲ ಸಹ ಮುಲ್ಪನೆ ಆದುಂಡು. ಇತ್ತೆ ನಿಕುಲು ತೆರಿಯೊಂದರು ಏರು ವಿಶ್ವದ ಮಾಲೀಕಾದುಲ್ಲೆರೋ ಪವಿತ್ರ ಆದುಲ್ಲೆರೋ ಅಕುಲ್ನವು ಇತ್ತೆ ಅಪವಿತ್ರ ಆದುಲ್ಲೆರು. ಕುಡ ಪವಿತ್ರ ಆದುಲ್ಲೆರು. ಎಂಕುಲ್ಲ ಸಹ ಅಕಲ್ನ ಶ್ರೀಮತ ಲೆಕ್ಕ ನಡತುದು ಈ ಪದವಿನ ಪ್ರಾಪ್ತಿ ಮಲ್ತೊನುವ. ಆ ಬಾಬಾ ಬ್ರಹ್ಮನ ಮೂಲಕ ಆದೇಶ ಕೊರ್ಪೆರು, ಅನುಸರಣೆ ನಡಪೊಡಾಪುಂಡು. ಐನು ಅನುಸರಣೆ ಮಲ್ಪಂದೆ ಇತ್ತಂಡ ಕೇವಲ ಬಾಬಾ ಬಾಬಾ ಪನ್ಲೆ ಬಾಯಿನ ಚೀಪೆ ಮಲ್ತೊನುವೆರು. ಪಂಡ ಬಾಬಾ ಬಾಬಾ ಪಂದು ಬಾಯಿನ ಚೀಪೆ ಮಲ್ತೊನುವೆರು. ಮಾತಾ ಪಿತನ ಅನುಸರಣೆ ಮಲ್ಪುನಕ್ಲೆಗೆ ಸುಪುತ್ರೆರು ಪಂದು ಪನಡಾಪುನತ್ತೆ. ಮಮ್ಮ ಬಾಬನ್ಲ ಅನುಸರಣೆ ಮಲ್ಪುನೆರ್ದವರ ಎಂಕ್ಲು ರಾಜಧಾನಿಡ್ ಬರ್ಪ ಪನ್ಪುನೇನು ನಿಕುಲ ಸಹ ತೆರಿಯೊಂದೆರು.
ಇಂದು ತಿಳುವಳಿಕೆದ ಪಾತೆರಾದುಂಡು. ಬಾಬಾ ಕೇವಲ ಈತೆನೆ ತೆರಿಪಾವೆರ್, ಎನನ್ ನೆನಪು ಮಲ್ಪುಲೆ, ಐರ್ದ್ ವಿಕರ್ಮಲು ವಿನಾಶ ಆಪುಂಡು. ಇಂದೆನ್ ಬೇತೆಕ್ಲೆಗ್ಲ ಸಹ ತೆರಿಪದು ಕೊರ್ಲೆ. ನಿಕುಲು ಎಂಚ 84 ಜನ್ಮನು ದೇತೊಂದು ದೇತೊಂದು ಅಪವಿತ್ರ ಆದುಲ್ಲರು, ಇತ್ತೆ ಕೂಡ ಅಪವಿತ್ರ ಆವೊಡಾಪುಂಡು, ಪವಿತ್ರ ಆವೊಡಾಪುಂಡು. ಏತ್ ನೆನಪು ಮಲ್ಪರೋ ಆತ್ ಪವಿತ್ರ ಆವೊಂದು ಪೋಪರು. ಹೆಚ್ಚ ನೆನಪು ಮಲ್ಪುನಕ್ಲೆಗ್ ಪೊಸ ಪ್ರಪಂಚಡ್ ಸುರು ಸುರುಕ್ಕೆ ಬರ್ಪೆರು. ಕುಡ ಬೇತೆಕ್ಲೆನ್ ಸಹ ತಮ್ಮ ಸಮಾನಾದ್ ಮಲ್ಪೊಡಾಪುಂಡು. ಪ್ರದರ್ಶನಡ್ ತೆರಿಪಾಯೆರೆಗಾದ್ ಮಮ್ಮ ಬಾಬಾ ಅಂತೂ ಪೋಯೆರೆಗ್ ಸಾಧ್ಯ ಇಜ್ಜಿ. ವಿದೇಶಡ್ದು ಏರಾಂಡಲ ಹಿರಿಯ ವ್ಯಕ್ತಿಲು ಬರ್ಪೆರು ಪಂದಿತ್ತಂಡ ಮೊಕುಲು ಏರು ಏರು ಬೈದೆರು ಪಂದ್ ತೂಯೆರೆ ಏತೊಂಜಿ ಜನ ಬರ್ಪೆರು. ಮೊಕುಲಂತೂ ಏತ್ ಗುಪ್ತವಾದುಲ್ಲೆರ್. ಬಾಬಾ ತೆರಿಪಾವೆರ್, ಯಾನ್ ಬ್ರಹ್ಮನ ಶರೀರೊಡ್ದು ಪಾತೆರುವೆ, ಯಾನ್ ಈ ಮಗನ ಜವಾಬ್ದಾರಾದುಲ್ಲೆ. ನಿಕುಲು ಸದಾ ಎಂಕ್ ಶಿವಬಾಬಾ ತೆರಿಪಾವೆರ್ ಓದಾವೆರಿಂದೇ ತೆರಿಲೆ. ನಿಕುಲು ಶಿವಬಾಬನೇ ತೂವೊಡಾಪುಂಡು, ಮೊಕುಲೆನತ್ತು. ನಿಕ್ಲೆನ ಆತ್ಮ ಪಂದ್ ತೆರಿಲೆ ಬೊಕ್ಕ ಪರಮಾತ್ಮ ಬಾಬನ ನೆನಪು ಮಲ್ಪುಲೆ. ಎಂಕುಲು ಆತ್ಮ ಆದುಲ್ಲ, ಆತ್ಮಡು ಸಂಪೂರ್ಣ ಪಾತ್ರ ಜಿಂಜಿದುಂಡು. ಈ ಜ್ಞಾನ ಬುದ್ಧಿಡ್ ತಿರ್ಗೊಂದುಪ್ಪುಂಡು. ಕೇವಲ ಪ್ರಾಪಂಚಿಕ ಪಾತೆರಲು ಬುದ್ಧಿಡ್ ಉಂಡು ಪಂದಿತ್ತಂಡ ಅಕುಲು ಎಂಚಿನೆಲ್ಲ ತೆರಿಯೊಂದಿಜೆರ್ ಪಂದರ್ಥ. ಸಂಪೂರ್ಣ ಯೋಗ್ಯ ಇಜ್ಜಂದಿನಕುಲಾದುಲ್ಲೆರ್. ಆಂಡ ಇಂಚಿಂಚಿನಕಲ್ನ ಕಲ್ಯಾಣನು ಮಲ್ಪೊಡಾಪುಂಡು. ಸ್ವರ್ಗಡಂತು ಬರ್ಪೆರು, ಆಂಡ ಶ್ರೇಷ್ಠ ಪದವಿ ಇಜ್ಜಿ, ಶಿಕ್ಷಣ ಅನುಭವಿಸದು ಪೋಪೆರು. ಶ್ರೇಷ್ಠ ಪದವಿನ ಎಂಚ ಪಡೆಪೆರು ಪನ್ಪುನೆನ್ ಬಾಬಾ ತೆರಿಪದೆರ್. ಸುರುಕ್ಕಾದ್ ಸ್ವದರ್ಶನ ಚಕ್ರಧಾರಿಯಾಲೆ ಬೊಕ್ಕ ಬೇತೆಕ್ಲೆನ್ ಮಲ್ಪುಲೆ. ಪಕ್ಕ ಯೋಗಿಯಾಲೆ ಬೊಕ್ಕ ಬೇತೆಕ್ಲೆನ್ ಮಲ್ಪುಲೆ. ಏನನ್ನು ನೆನಪು ಮಲ್ಪುಲೆ ಪಂದ್ ಬಾಬಾ ತೆರಿಪವೆರ್. ಕುಡ ಬಾಬಾ ಎಂಕುಲು ಇರೇನು ಮರೆತು ಪೋಪ ಪಂದ್ ಪನ್ಪೆರು. ನಾಚಿಕೆ ಆಪುಜೆ. ಮಸ್ತ್ ಜನ ಸತ್ಯನೇ ತೆರಿಪೋಜೆರ್, ಮಸ್ತ್ ಮರಪೆರು. ಬಾಬಾ ತೆರಿಪವೆರ್, ಏರೇ ಬತ್ತಂಡಲ ಸಹ ಅಕ್ಲೆಗ್ ಬಾಬನ ಪರಿಚಯ ಕೊರ್ಲೆ. ಇತ್ತೆ 84 ಜನ್ಮದ ಚಕ್ರ ಮುಕ್ತಾಯ ಆಂಡ್. ಇತ್ತೆ ಪಿರ ತಿರುಗುದು ಪೋಡಾಪುಂಡು. ರಾಮೆಲ ಪೋಯೆ, ರಾವಣೆಲ ಪೋಯೆ. ಇಂದೆತ ಅರ್ಥಲ ಏತ್ ಸಹಜವಾದುಂಡು. ಅವಶ್ಯವಾದ ಸಂಗಮಯುಗ ಉಪ್ಪುಂಡು. ಅಪಗನೆ ರಾಮೆ ಬೊಕ್ಕ ರಾವಣನ ಪರಿವಾರ ಉಪ್ಪುಂಡು. ಇಂದೆಲ್ಲ ಸಹ ತೆರಿಯೊಂದೆರು. ಮಾತೆಲ್ಲ ವಿನಾಶಾಪೆರು, ಕೆಲವೆರೆ ಒರಿವೆರು. ಎಂಚ ನಿಕ್ಲೆಗ್ ರಾಜ್ಯ ತಿಕ್ಕುಂಡು ಪನ್ಪುನವು ಸಹ ಒಂತೆ ದುಂಬು ಪೋಯಿಲೆಕ್ಕನೆ ಮಾತಲ ಅರ್ಥ ಆವೊಂದು ಪೋಪುಂಡು. ಮಾತೆಲ್ನ ಸುರುಕೆ ತೆರಿಪದು ಬುಡ್ಪುಜೆರತ್ತೆ. ಸುರುಕೆ ತೆರಿಪದು ಬುಡಿಯೆರ್ಡ ಗೊಬ್ಬು ಪಂದ್ ಪನಿಯರ ಸಾಧ್ಯ ಇಜ್ಜಿ. ನಿಕುಲು ಸಾಕ್ಷಿಯಾದ್ ತೂವೊಡಾಪುಂಡು, ಸಾಕ್ಷಾತ್ಕಾರ ಆವೊಂದು ಪೋಪುಂಡು. ಈ 84 ಜನ್ಮದ ಚಕ್ರನ್ ಪ್ರಪಂಚಡ್ ಏರ್ಲ ತೆರಿಯೊಂದಿಜೆರ್. ಎಂಕುಲು ಪಿರ ತಿರುಗುದು ಪೋಪ ಪಂದ್ ಇತ್ತೆ ನಿಕುಲು ಜೋಕುಲ್ನ ಬುದ್ಧಿಡುಂಡು. ರಾವಣ ರಾಜ್ಯೊರ್ದು ಇತ್ತೆ ಬಿಡುಗಡೆ ತಿಕ್ಕುಂಡು. ಐರ್ದ್ ಬೊಕ್ಕ ತಮ್ಮ ರಾಜಧಾನಿಡ್ ಬರ್ಪರು. ನನ ಒಂತೆ ದಿನಕುಲು ಒರಿದುಂಡು. ಈ ಚಕ್ರ ತಿರುಗೊಂದುಪ್ಪುಂಡತ್ತೆ. ಮಸ್ತ್ ಸಾರಿ ಈ ಚಕ್ರವನ್ನು ತಿರುಗೊಂದಿತ್ತರು ಪಂಡ ಈ ಚಕ್ರೊಡು ತಿರುಗುದರು. ಇತ್ತೆ ಬಾಬಾ ತೆರಿಪದೆರಿ ವಾ ಕರ್ಮ ಬಂಧನೊಡು ತಿಕ್ಕಿದು ಬೂರ್ದರೋ ಐನು ಮರಪುಲೆ. ಗೃಹಸ್ಥ ವ್ಯವಹಾರಡಿತ್ತುಂಡಲ ಮರತೊಂದು ಪೋಲೆ. ಇತ್ತೆ ನಾಟಕ ಪೂರ್ಣ ಆದುಂಡು. ಇತ್ತೆ ಇಲ್ಲಗ್ ಪೋಡಾಪುಂಡು. ಈ ಮಹಾಭಾರತ ಲಡೈದು ಬೊಕ್ಕ ಸ್ವರ್ಗದ ಬಾಕಿಲ್ ದೆಪ್ಪುಂಡು. ಆಯ್ನೆರ್ದವರ ಬಾಬಾ ತೆರಿಪದೆರ್ ಗೇಟ್ ವೇ ಟು ಹೆವೆನ್ ಪನ್ಪುನ ಪುದರ್ ಎಡ್ಡೆ ಆದುಂಡು. ಈ ಲಡೈಡಂತೂ ನಡತೊಂದು ಬೈದನು ಪಂದ್ ಕೆಲವೆರ್ ಪನ್ಪೆರ್.
ಅಪಗ ತೆರಿಪಲೆ ಅಣ್ವಸ್ತ್ರದ ಲಡೈ ಏಪ ನಡತುಂಡು. ಇಂದು ಅಣ್ವಸ್ತ್ರದ ಅಂತಿಮ ಲಡೈಯಾದುಂಡು. 5000 ವರ್ಷದ ಸುರುಕ್ಲ ಸಹ ಈ ಲಡೈ ನಡಪುನಗ ಈ ಯಜ್ಞನು ರಚನೆ ಮಲ್ಪೊಡಾತುಂಡು. ಇತ್ತೆ ಈ ಪರತ್ ಪ್ರಪಂಚದ ವಿನಾಶ ಆಯೆರುಂಡು, ಪೊಸ ರಾಜಧಾನಿದ ಸ್ಥಾಪನೆ ಆವೊಂದುಂಡು. ನಿಕುಲು ರಾಜ್ಯ ಭಾಗ್ಯನು ಪಡೆಯರೆ ಈ ಆತ್ಮಿಕ ವಿದ್ಯೆನು ಓದುವರು. ನಿಕುಲ್ನ ಇಂದು ಆತ್ಮಿಕ ವಿದ್ಯೆಯಾದುಂಡು, ಲೌಕಿಕ ವಿದ್ಯೆಯಂತೂ ಉಪಯೋಗಕ್ಕೆ ಬರ್ಪುಜಿ. ಶಾಸ್ತ್ರಗಳ ಸಹ ಪ್ರಯೋಜನಕ್ಕೆ ಬರ್ಪುಜಿ. ಐರ್ದವರ ದಾಯೆಗ್ ಈ ಆತ್ಮಿಕ ಸೇವೆಡ್ ಉಪ್ಪೊಡಾಪುಂಡು ಉಪ್ಪೆರ ಬಲ್ಲಿ. ಬಾಬಾ ಅಂತೂ ವಿಶ್ವದ ಮಾಲೀಕಾದ್ ಮಲ್ಪೆರು. ಐರ್ದವರ ವಾ ವಿದ್ಯೆಡ್ ಉಪ್ಪೊಡು ಪಂದ್ ವಿಚಾರ ಮಲ್ಪೊಡು. ಅಕುಲಂತೂ ಕೆಲವು ಡಿಗ್ರಿಗಾದ್ ಓದುವೆರು, ನಿಕುಲು ರಾಜ್ಯ ಪದವಿಗಾದ್ ಓದುವರು. ಏತ್ ರಾತ್ರಿ ಪಗೆಲದ ಅಂತರ ಉಂಡು. ಈ ವಿದ್ಯೆನ್ ಓದುನೆರ್ದಾವರ ಕಡಲೆ ತಿಕ್ಕುಂಡು ಅತ್ತ್ ಇಜ್ಜೋ ಗೊತ್ತಿಜ್ಜಿ. ಏರಾಂಡಲ ಶರೀರ ಬುಡಿಯೆರಿಂದಿತ್ತಂಡ ಅಕಲ್ನ ಕಡಲೆ ಪೋಂಡು. ಈ ಸಂಪಾದನೆ ನಿಕಲ್ನ ಜೊತೆ ಬರ್ಪುಜಿ. ಸಾವು ತರೆತ ಮಿತ್ತ್ ಉಂತುದುಂಡು. ಸುರುಕು ಎಂಕುಲು ಎಂಕಲ್ನ ಸಂಪೂರ್ಣ ಪೂರ್ಣ ಸಂಪಾದನೆ ಮಲ್ತೊನೊಡು. ಈ ಸಂಪಾದನೆ ಮಲ್ತೊಂದು ಮಲ್ತೊಂದು ಪೂರ್ಣ ಪ್ರಪಂಚನೆ ವಿನಾಶ ಆಯೆರುಂಡು. ನಿಕಲ್ನ ವಿದ್ಯಾಭ್ಯಾಸ ಪೂರ್ಣ ಆನಗನೆ ವಿನಾಶ ಆಪುಂಡು. ನಿಕ್ಲೆ ತೆರಿದುಂಡು ಏರು ಮಾತ ಮನುಷ್ಯಾತ್ಮರುಲ್ಲೆರೋ ಅಕಲ್ನ ಮುಷ್ಟಿಡ್ ಕೇವಲ ಕಡಲೆ ಉಂಡು. ಐನೆ ಮಂಗನ ತರಹ ಪತೊಂದು ಕುಲ್ದೆರು. ಇತ್ತೆ ನಿಕುಲು ರತ್ನೊಲೆನ್ ಪಡೆಯೊಂದುಲ್ಲರ್. ಐರ್ದಾವರ ಈ ಕಡಲೆದೊಟ್ಟಿಗೆ ಮಮತ್ವನು ದೀವೊಚ್ಚಿ. ಏಪ ಎಡ್ಡೆ ರೀತಿಡ್ ಅರ್ಥ ಮಲ್ತೊನುವೆರೋ ಅಪಗನೆ ಈ ಕಡಲೆದ ಮುಷ್ಟಿನ್ ಬುಡ್ಪೆರು. ಇಂದು ಮಾತಲ ಬೂದಿಯಾಯೆರುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕ್ಲನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಆತ್ಮಿಕ ವಿದ್ಯೆಯನ್ನು ಓದೋಡು ಬೊಕ್ಕ ಓದಾವಡಾಪುಂಡು. ಅವಿನಾಶಿ ಜ್ಞಾನರತ್ನೊರ್ದು ತಮ್ಮ ಮುಷ್ಟಿನ ಜಿಂಜಾವನೊಡಾಪುಂಡು. ಕಡಲದ ಪಿರವುಡು ಸಮಯನು ಕಳೆಯೊಂಡ್ರೆ ಬಲ್ಲಿ. ರಡ್ಡ್ ಇತ್ತೆ ನಾಟಕ ಪೂರ್ಣ ಆವೊಂದುಂಡು. ಐನೆರ್ದವರ ಸ್ವಯಂನ ಕರ್ಮ ಬಂಧನೊರ್ದು ಮುಕ್ತ ಮಲ್ತೊನೊಡಾಪುಂಡು. ಸದರ್ಶನ ಚಕ್ರಧಾರಿ ಆವಡಾಪುಂಡು. ಬೊಕ್ಕ ಬೇತೆಕ್ಲೆನ್ ಮಲ್ಪೊಡಾಪುಂಡು. ಮಾತಾಪಿತನ ಅನುಸರಣೆ ಮಲ್ತದು ರಾಜ್ಯ ಪದವಿಗೆ ಅಧಿಕಾರಿ ಆವಡಾಪುಂಡು. ವರದಾನ ಸಂಕಲ್ಪನು ಸಹ ಚೆಕ್ ಮಲ್ತೊಂದು ವ್ಯರ್ಥದ ಖಾತೆನ ಸಮಾಪ್ತಿ ಮಲ್ಪುನಂಚಿನ ಶ್ರೇಷ್ಠ ಸೇವಾಧಾರಿ ಭವ. ಶ್ರೇಷ್ಠ ಸೇವಾಧಾರಿ ಏರು ಪಂಡ ಏರ್ನ ಪ್ರತಿ ಸಂಕಲ್ಪ ಶಕ್ತಿಶಾಲಿಯಾದುಪ್ಪುಂಡು. ದಯಪಂಡ ಸೇವಾಧಾರಿ ಪಂಡ ವಿಶ್ವದ ಸ್ಟೇಜ್ ಮಿತ್ ಆಕ್ಟ್ ಮಲ್ಪುನಂಚಿನಕುಲು. ಇಡೀ ವಿಶ್ವ ನಿಕ್ಲೆನ್ ಅನುಸರಣೆ ಮಲ್ಪುಂಡು. ಒಂಜಿ ವೇಳೆ ನಿಕ್ಲೆನ ಒಂಜಿ ಸಂಕಲ್ಪ ವ್ಯರ್ಥ ಮಲ್ತರಡ ಕೇವಲ ತಮ್ಮ ಪ್ರತಿ ಮಲ್ತಿಜಾರು ಐತ ಮಸ್ತ್ ಜನಕು ನಿಮಿತ್ತ ಆದುಪ್ಪರು. ಐನೆರ್ದವರ ಇತ್ತೆ ವ್ಯರ್ಥದ ಖಾತೆನ ಸಮಾಪ್ತಿ ಮಲ್ಪುಲೆ ಶ್ರೇಷ್ಠ ಸೇವಾಧಾರಿಯಾಲೆ. ಸ್ಲೋಗನ್ ಸೇವೆದ ವಾಯುಮಂಡಲದ ಜೊತೆ ಬೇಹದ್ದದ ವೈರಾಗ್ಯ ವೃತ್ತಿದ ವಾಯುಮಂಡಲ ರಚನೆ ಮಲ್ಪಲೆ. ಅವ್ಯಕ್ತ ಸೂಚನೆ ಕಂಬೈನ್ಡ್ ರೂಪದ ಸ್ಮೃತಿರ್ದು ಸದಾ ವಿಜಯಿಯಾಲೆ. ಸಂಗಮಯುಗವಾದುಂಡು ಕಂಬೈನ್ಡ್ ಆದುಪ್ಪುನಂಚಿನ ಯುಗ. ಬಾಬಾರ್ದು ಒಂಟಿಯಾದುಪ್ಪೆರೆ ಸಾಧ್ಯ ಇಜ್ಜಿ. ಸದಾ ಜೊತೆಗಾರರಾದುಲ್ಲೆರ್. ಸದಾ ಬಾಬನ ಜೊತೆ ಉಪ್ಪುನವು ಅರ್ಥಾತ್ ಸದಾ ಸಂತುಷ್ಟ ಆದುಪ್ಪುನವು. ಬಾಬಾ ಬೊಕ್ಕ ನಿಕುಲು ಸದಾ ಕಂಬೈನ್ಡ್ ಆದುಪ್ಪುನಗ ಕಂಬೈನ್ಡ್ ದ ಶಕ್ತಿ ಮಸ್ತ್ ಮಲ್ಲಾದುಂಡು. ಒಂಜಿ ಕಾರ್ಯದ ಬದಲಾದ 1000 ಕಾರ್ಯ ಮಲ್ಪೊಲಿ. ದಯಪಂಡ 1000 ಭುಜಗುಲುಪ್ಪುನ ಬಾಬಾ ನಿಕಲ್ನ ಜೊತೆ ಉಲ್ಲೆರ್. ಅಚ್ಚ, ಓಂ ಶಾಂತಿ.